ನೀವು ಯಾರು ಬೇಕಾದ್ರೂ ನೀವು ಹತ್ತಿರದಲ್ಲಿ ಗಮನಿಸಿರ್ತೀರಿ, ಸಿದ್ದರಾಮಯ್ಯ ಒನ್ ಮತ್ತು ಸಿದ್ದರಾಮಯ್ಯ ಟೂಗೂ ಬಹಳ ಅಂತರ ಇದೆ. ಸಿದ್ದರಾಮಯ್ಯ ಒನ್ನಲ್ಲಿ ಅಟ್ಲೀಸ್ಟು ಲವಲವಿಕೆ ಕಾಣ್ತಾ ಇತ್ತು, ಉತ್ಸಾಹ ಕಾಣ್ತಾ ಇತ್ತು. ಈ ಸರ್ಕಾರಕ್ಕೆ ಕೋವಿಡ್ ಬಂದಿದೆಯೇನೋ ಅನ್ನಂಗಾಗಿದೆ, ಕೋಮಾ ಸ್ಥಿತಿಲಿದೆ. ಮುಖ್ಯಮಂತ್ರಿಗಳಾದಿಯಾಗಿ ಬಹಳ ಸಚಿವರು ಬ್ಲಾಕ್ ಮೇಲಿಗೆ ಒಳಗಾದವ್ರ ರೀತಿನಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಯಾವ ಪ್ರಮಾಣದ ಬ್ಲಾಕ್ ಬ್ಲಾಕ್ ಮೇಲೋ, ಯಾರು ಬ್ಲಾಕ್ ಮೇಲೋ ಗೊತ್ತಿಲ್ಲ ನನಗೆ. ಆದ್ರೆ ಅವರ ಮನಸ್ಥಿತಿ ಎಲ್ಲೋ ಒತ್ತಡಕ್ಕೊಳಗಾಗಿ, ಬ್ಲಾಕ್ ಮೇಲಿಗೆ ಒಳಗಾಗಿ ಕೆಲಸ ಮಾಡ್ತಿರುವವರ ರೀತಿಯಲ್ಲಿ ಅವ್ರ ಸರ್ಕಾರದ ವರ್ತನೆ ಕಾಣ್ತಾ ಇದೆ. ದಿನ ಕಳೆಯೋದೇ ಸಾಧನೆ ಆಗಲ್ಲ ಅವರಿಗೆ, ದಿನ ಕಳೆಯೋದೇ ಸಾಧನೆ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ. ಇನ್ನು ಮುಂದಿನ ವರ್ಷಕ್ಕೆ ಮೂರನೇ ವರ್ಷ ಆಗುತ್ತೆ, ಅದ್ರ ಮುಂದಿನ ವರ್ಷಕ್ಕೆ ನಾಲ್ಕನೇ ವರ್ಷ ಆಗುತ್ತೆ, ಅದ್ರ ಮುಂದಿನ ವರ್ಷಕ್ಕೆ ಐದನೇ ವರ್ಷ ಆಗುತ್ತೆ. ಅಂದ್ರೆ ದಿನ ಕಳೆಯೋ ಸಾಧನೆನಾ? ಈಗ ಅವ್ರದ್ದು ಅವ್ರು ಸಂಭ್ರಮ ಪಡ್ತಿರೋದು ನೋಡಿದ್ರೆ ಎರಡು ವರ್ಷ ಮುಗಿಸ್ತು ಅನ್ನೋದೇ ಸಾಧನೆ ಅನ್ನೋ ರೀತಿ ಸಂಭ್ರಮ ಪಡ್ತಾ ಇದ್ದಾರೆ. ನಿಮ್ ಸಾಧಿಸಿದ್ದೇನು? ಯಾವ ಶಾಶ್ವತವಾಗಿರೋ ಯೋಜನೆಯನ್ನ ರಾಜ್ಯಕ್ಕೆ ಕೊಟ್ಟಿದ್ದೀರಿ? ಇಲ್ಲಿ ನಮ್ಮ ಸಂಸದರಿದ್ದಾರೆ, ರಾಜವಂಶಸ್ಥರು ಅವರು. ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರನ್ನ ಇವತ್ತಿಗೂ ಜನ ನೆನಪಿಸ್ಕೊಳ್ತಾರೆ. ಯಾಕೆ ಅಂದ್ರೆ ಮೈಸೂರು ಯೂನಿವರ್ಸಿಟಿಯಿಂದ ಹಿಡಿದು, ಮೈಸೂರು ಬ್ಯಾಂಕಿನಿಂದ ಹಿಡಿದು, ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಹಿಡಿದು, ಮೈಸೂರು ಉಕ್ಕು ಕಾರ್ಖಾನೆಯಿಂದ ಹಿಡಿದು, ಮೊದಲ ಇಂಜಿನಿಯರಿಂಗ್ ಕಾಲೇಜಿಂದ ಹಿಡಿದು, ಹೀಗೆ ಕನ್ನಂಬಾಡಿ ಅಣೆಕಟ್ಟೆಯಿಂದ ಹಿಡಿದು ಹತ್ತಾರು ಸಾಧನೆಗಳ ಗರಿ ಅವರ ಕಿರೀಟದಲ್ಲಿದೆ. ನಿಮ್ದು ಯಾವ ಸಾಧನೆ ಹೇಳಿ? ಆರು ವರ್ಷ ಮುಗಿಸ್ತೆ, ಏಳು ವರ್ಷ ಮುಗಿಸ್ತೆ, ಎಂಟು ವರ್ಷ ಮುಗಿಸ್ತೆ ಅನ್ನೋ ಸಾಧನೆನಾ? ಯಾವ್ದು ಸಾಧನೆ ಹೇಳಿ? ಶಾಶ್ವತವಾಗಿರೋ ಯಾವ ಯೋಜನೆಯನ್ನ ಮಾಡಿದ್ದೀರಿ? ಉದ್ಯೋಗ ಸೃಷ್ಟಿಸುವಂತ ಯಾವ ಯೋಜನೆಯನ್ನ ಕೊಟ್ಟಿದ್ದೀರಿ? ಆರ್ಥಿಕವಾಗಿ ರಾಜ್ಯವನ್ನ ಬಲಗೊಳಿಸೋ ಕೆಲಸ ಮಾಡಿದ್ದೀರಾ? ಇಲ್ಲ. ನಿಮ್ಮ ಅಂಕಿಅಂಶ ಹೇಳ್ತಾ ಇದೆ ಏಳು ಲಕ್ಷದ ಅರವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಸಾಲ. ವಾರ್ಷಿಕ ಸಾಲ ಒಂದ್ ಲಕ್ಷದ ಹದಿನಾರು ಸಾವಿರ ಕೋಟಿ ಈ ವರ್ಷ ಮಾಡಿರೋದು ವಾರ್ಷಿಕ ಸಾಲ. ಅಂದ್ರೆ ಒಂದು ವರ್ಷದಲ್ಲಿ ಒಂದ್ ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ. ಇದ್ಯಾವುದು ಸಾಧನೆ ಆಗತ್ತಾ?
ಹಾಗಾಗಿ ಈ ಸರ್ಕಾರದ ವೈಫಲ್ಯಗಳ ವಿರುದ್ಧ ನಾವು ಜನರಿಗೆ ಸತ್ಯ ಸಂಗತಿ ತಿಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಚಾರ್ಜ್ ಶೀಟ್ನ ಬಿಡುಗಡೆ ಮಾಡಿದ್ದೀವಿ. ಇದು ಶಾಂಪಲ್ ಮಾತ್ರ. ಈ ಚಾರ್ಜ್ ಶೀಟ್ನ ಜನರ ನಡುವೆನೂ ತಗೊಂಡು ಹೋಗ್ತೀವಿ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಅಧಿವೇಶನದಲ್ಲೂ ಕೂಡ ಈ ಒಂದು ಚಾರ್ಜ್ ಶೀಟ್ನ ಕುರಿತಾಗಿ ನಾವು ಚರ್ಚಿಸ್ತೇವೆ.